ಯಾದಗಿರಿಯಲ್ಲಿ 5ಜಿ ಯುಗದಲ್ಲೂ ನೆಟ್ ವರ್ಕ್ ಇಲ್ಲದೆ ಗ್ರಾಮಸ್ಥರು ಗೋಳಾಟ ನಡೆಸಿದ್ದಾರೆ. ಡಿಜಿಟಲ್ ಲಾಕ್ಡೌನ್ ಅಂತಹ ಜಮಾನದಲ್ಲೂ ಕೂಡ ನೆಟ್ವರ್ಕ್ಗೆ ಪರದಾಟ. ಫೋನ್ ಕಾಲ್ ಮಾಡಿ ಮಾತಾಡಬೇಕಾದ್ರೆ ಗ್ರಾಮಸ್ಥರ ಹರಸಾಹಸ. ನೆಟ್ ವರ್ಕ್ ಇಲ್ಲದೆ ಮಾಲಹಳ್ಳಿ ಗ್ರಾಮಸ್ಥರು ಗೋಳಾಟ ಪಡುವಂತಾಗಿದೆ. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಮಾಲಹಳ್ಳಿ ಗ್ರಾಮದಲ್ಲಿ ಫೋನ್ನಲ್ಲಿ ಮಾತಾಡಬೇಕಾದ್ರೆ ಊರ್ ಹೊರಗೆ ಹೋಗುವ ಜನರು, ಇಲ್ಲ ಅಂದ್ರೆ ಮನೆ ಮಹಡಿ, ಮರದ ಮೇಲೆ ಕುಳ್ಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮಾಭಿವೃದ್ಧಿ ಆಗ್ಲಿಲ್ಲ ಅಂದ್ರೂ ನೆಟ್ವರ್ಕ್ ಕೊಡಿಸಿ ಅಂತಿರೋ ಜನ. ನಿತ್ಯವೂ ನೆಟ್ವರ್ಕ್ ಹಾಕಿ ಸರ್ಕಸ್ ನಡೆಸ್ತಿದ್ದಾರೆ ಅಲ್ಲಿನ ಜನರು. ಈ ಗ್ರಾಮಸ್ಥರು ಫೋನ್ನಲ್ಲಿ ಮಾತಾಡಬೇಕಾದ್ರೆ ಹಲೋ ಹಲೋ ಅಂದೇ ಸುಸ್ತಾಗ್ತಿದ್ದಾರೆ.
ಗ್ರಾಮದಲ್ಲಿ ಯಾವುದೇ ಫೋನ್ ಯೂಸ್ ಮಾಡಿದ್ರು ಒಟ್ಟು ನೆಟ್ವರ್ಕ್ ಬರಲ್ಲ. ಮೊದಲೆಲ್ಲ ಏರ್ಟೆಲು, ಜಿಯೋ ಎಲ್ಲ ಯೂಸ್ ಮಾಡ್ತಿದ್ವಿ. ಬಟ್ ಈಗ ಅತಿ ಹೆಚ್ಚಂದ್ರೆ ಜಿಯೋ ಜಾಸ್ತಿ ಯೂಸ್ ಮಾಡ್ಲಾಕತ್ತೀವಿ ರೀ. ಒಂದು ಸ್ವಲ್ಪ ನೆಟ್ವರ್ಕ್ ಬರಲ್ಲ. ಮನೆಗಿದ್ರು ಭೀ ನೆಟ್ವರ್ಕ್ ಬರಲ್ಲ, ಗುಡಿ ಕಟ್ಟಿ ಬಂದ್ರೂ ನೆಟ್ವರ್ಕ್ ಬರಲ್ಲ. ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಫೋನ್ ಯೂಸ್ ಮಾಡಬೇಕು ಅಥವಾ ಬ್ಯಾಡೋ ಅಂತ ಗೊತ್ತಾಗಲ್ಲ. ಇವಾಗೆಲ್ಲ ಏನೇ ಮಾಹಿತಿ ಬೇಕಾದ್ರೂ ಫೋನ್ ಲೇಸ್ನೇ ನೋಡ್ಬೇಕಾಗ್ತದೆ ನಾವು. ಈಗ ಫೋನೇ ಯೂಸ್ ಮಾಡ್ಲಾರ್ದಂಗೆ ಆಗ್ಬಿಟ್ಟದೆ ಸರ್. ಮಲಹಳ್ಳಿ ಗ್ರಾಮದಲ್ಲಿ ಒಟ್ಟು ನೆಟ್ವರ್ಕೇ ಬರಲ್ಲ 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 ಸರ್.
ಹೆಂಗೆ ಯೂಸ್ ಮಾಡ್ತೀರಿ?
ಏನಿಲ್ಲ ರೀ, ಡಾಟಾ ಮುಖಾಂತರ, ಆನ್ಲೈನ್ ಮುಖಾಂತರ ಯೂಸ್ ಮಾಡ್ತೀವಿ ರೀ.
ಗಿಡ ಗಿಡ
ಗಿಡ ಗಿಡ ಏರಿ ಮತ್ತು ಮನೆ ಏರಿ ಯೂಸ್ ಮಾಡ್ತೀವಿ ರೀ. ಮತ್ತು ಇಲ್ಲಿ ಕುಂತಲ್ಲೇ ಅಂತೂ ನೆಟ್ವರ್ಕ್ ಬರಂಗಿಲ್ಲ ರೀ. ಅದಕ್ಕೆ ಮುಂದೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ ಸರ್.
ಕಂಬೋದೇ ಏನಿಲ್ಲ. ನಾವು ಬೇರೆ ಕಡೆ ಎಲ್ಲ ರೀತಿ ನೋಡಿದ್ರೆ 5G ಎಲ್ಲ ಕನೆಕ್ಟ್ ಆಗ್ತಾವೆ. ನಮ್ಮೂರ ನೋಡಿದ್ರೆ ಒಂದು 4G ಇದ್ರೂ ಒಂದು ವ್ಯಾಲ್ಯೂ ಇಲ್ಲ. ನಾವು 50-60 ಸಾವಿರ ಕೊಟ್ಟು ಮೊಬೈಲು ವಿವೋ, ಐಫೋನು ಎಲ್ಲ ತಗೊಂಡಿವಿ. ಯಾವುದಕ್ಕೂ ಉಪಯೋಗ ಇಲ್ಲಾರ್ದಂಗೆ ಆಗ್ಬಿಟ್ಟಾವ ನಮ್ಮ ಫೋನ್ಗಳು.
ಫೋನ್ನಾಗ ಮಾತಾಡ್ಬೇಕಾದ್ರೆ ಹೆಂಗೆ ಮಾಡ್ತೀರಿ?
ಏನು ಮಾತಾಡ್ಬೇಕಾದ್ರೆ ಏನಿಲ್ಲ ರೀ ಸರ್, ನಾವು ಹೊರಗಡೆ ಹೋಗ್ಬೇಕು. ಎಲ್ಲೇನ ಗಿಡದ ಮೇಲೆ ಅಲ್ಲೇ ಎಲ್ಲೇನ ಕುಂತು ಮಾತಾಡ್ಬೇಕು. ನಾವು ಮಾತಾಡ್ಬೇಕಾದ್ರೆ ನಾವು ಎಲ್ಲೇನ ಮನ್ಯಾಗ ಕುಂತು, ಎಲ್ಲೇನ ಕುಂತು ಮನ್ಯಾಗ ನಾವು ಹೆಂಡ್ರ ಮಕ್ಳಿಗೆ ಹಚ್ಚಿ ಫೋನ್ ಕೊಡ ಇನ್ನೊಬ್ರ ಜೊತೆ ಮಾತಾಡ್ಬೇಕಾದ್ರೆ ಆಗಂಗಿಲ್ಲ ಫೋನ್. ಆ ಥರ ಗತಿ ಆಗ್ಬಿಟ್ಟಾವ ನಮ್ಮಲ್ಲಿ. ನಾವೆಲ್ಲ ಬೆಳಗೋ ಕಡೆ ಆ ಕಡೆ ಹೆಂಗಿದೆ ಆ ಕಡೆ ಆ ಥರ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ನೆಟ್ವರ್ಕ್ ಅಂಬೋದೇ ಒಂದಿಲ್ಲ. ಸುಮ್ಮನೆ 5G ಅಂತೇಳಿ ಉಪಯೋಗ ಮಾಡ್ಯಾರ. ನಮ್ಮಲ್ಲಿ ಏನು 5G ಅಂಬೋದೇ ಒಂದು ಒಂದು ಕನೆ ಕಡೆ ಆಗಲ್ಲ. ಬೇರೆ ಕಡೆ ಇದ್ದ ರೀತಿ ನಮ್ಮ ಕಡೆ ಇಲ್ಲ.
ನಿಮ್ಮ ಊರಾಗ ನೆಟ್ವರ್ಕ್
ನೆಟ್ವರ್ಕ್ ಅಂಬೋದೇ ಇಲ್ಲ ನಮ್ಮ ಕಡೆ.
Bureau report, SSV news, Yadgir.